ಜಾರಿಗೆ ಬಂದಿದೆ. ಅದೇ ಪ್ರಕಾರ ರಾಜ್ಯಾಧ್ಯಕ್ಷರ ಆದ ಅನುಮತಿಯಂತೆ ಜಿಲ್ಲೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಗಮದ 187 ಕೋಟಿ ರೂಪಾಯಿ ಅವ್ಯವಹಾರ ಮಾಡಿದ್ದಕ್ಕೆ ನಾವು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆ ಮುಖಾಂತರ ಒಂದು ಖಂಡಿಸ್ತಾ ಇದೆ. ಅದಕ್ಕೆ ಮುಂದಿನ ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ನಾನು ಕೂಡ ಒಬ್ಬ MLC ಆಗಿ ನಮ್ಮ ವಿಧಾನ ಪರಿಷತ್ನಲ್ಲೂ ನಾಳೆ ಮುಂದೆ ನಡೆಯುವಂತ ವಿಧಾನ ಏನೋ ಅಧಿವೇಶನದಲ್ಲಿ ಕೂಡ ಈ ದನಿ ಎತ್ತುವಂತ ಕೆಲಸನೂ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಂತೆ ಕಾಂಗ್ರೆಸ್ ಸರ್ಕಾರ ಇವತ್ತು ಹಾಲಿನ ದರ, ಪೆಟ್ರೋಲ್ ದರ, ಅದೇ ರೀತಿ ಮುಂದೆ ಕೂಡ ತಾವು ಇದೇ ರೀತಿ ಸುಮ್ಮನೆ ಉಳಿದ್ರೆ ಮುಂದೆ ಕೂಡ ಪ್ರತಿಯೊಂದು ವಸ್ತುಗಳ ಏರಿಕೆ ಮಾಡಿ ಅವರವರ ಚೀಲ ತುಂಬಿಕೊಂಡು ಸುಮ್ಮನಾಗಿ ಇರ್ಬಿಡ್ತಾರಂತ ನನ್ನ ಅನಿಸಿಕೆ. ಅದರಂತೆ ಮುಂದೆ ಕೂಡ ನಾವು ಕೂಡ ಪ್ರತಿ ಇದರಲ್ಲೂ ಕೂಡ ಪ್ರತಿಭಟನೆ ಮಾಡಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗಲಿ, SC ಮೋರ್ಚಾದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನ್ಯಾಯ ಕೊಡುವಂತ ವ್ಯವಸ್ಥೆ ಆಗ್ತದೆ ಅಂತ ಹೇಳ್ತಾ, ಮತ್ತು ಪ್ರತಿಯೊಂದು ಈಗಾಗಲೇ ನಾವು ನೋಡಿದಂಗೆ ಕಾಂಗ್ರೆಸ್ ಸರ್ಕಾರ ಹಿಂದಿನ 50 ವರ್ಷದಿಂದ ಕೂಡ ಇಂಥ ಅವ್ಯವಹಾರ ಮಾಡ್ತಾ ಬಂದಿದೆ. ಇವತ್ತು ಸಿಕ್ಕಿಬಿದ್ದಾರೆ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನುಂಗಿ ನೀರು ಕುಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.